ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡುತ್ತಿರುವ ಒಬ್ಬರು ಕಲಾವಿದರು ನಮ್ಮ ವೈರ್ಮಿಡಿಯವರು. ಬಹಳ ಸುಮಾರು 25 ವರ್ಷಗಳ ಸ್ನೇಹ ನಂದು ಅವ್ರದ್ದು. ಉತ್ತಮ ಕಲಾವಿದರು ಕೂಡ ಹೌದು. ಈಗ ನನಗಿಷ್ಟವಾದ ಗೀತೆಯನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಆ ಗೀತೆ ನಿಮಗೂ ಕೂಡ ಇಷ್ಟ ಆಗಬಹುದು. ದಯಮಾಡಿ ಈ ಹಾಡನ್ನು ಸಂಪೂರ್ಣ ಕೇಳಿ. ವೈರಮುಡಿ ಅಣ್ಣ, ಒಂದು ಹಾಡು ಬಿಡೋಣ, ನನಗೆ ಇಷ್ಟವಾದಂಥ ಗೀತೆ ನಿಮ್ಗೆ ಗೊತ್ತಲ್ಲ.
ಎಲ್ರಿಗೂ ನಮಸ್ಕಾರ. ಮುಖಪುಟದ ಎಲ್ಲ ಸ್ನೇಹಿತರಿಗೂ, ನಮ್ಮಂಥ ಎಲೆಮರೆಕಾಯಿಗಳನ್ನು ಮುಖಪುಟದಲ್ಲಿ ಪರಿಚಯ ಮಾಡಿ ಎಲ್ಲರಿಗೂ ನಮ್ಮನ್ನು ನಮ್ಮ ಕಲೆಗಳನ್ನು ಗುರುತಿಸ್ತಾ ಇರ್ತಕ್ಕಂಥ ಲೋಕೇಶ್ ಕಲ್ಕುಣಿ ಅವ್ರಿಗೆ ನಮಸ್ಕಾರಗಳನ್ನ ಹೇಳ್ತಾ ಒಂದು ಪುಟ್ಟ ಗೀತೆ.
ಧನ್ಯವಾದಗಳು.
ಮಾವಿನ ಮರದಲ್ಲಿ ಕೋಗಿಲೆ ನೀನು ಹಾಡುತ್ತ ಕುಂತಿದ್ದೆ, ಮಾವಿನ ಮರದಲ್ಲಿ ಕೋಗಿಲೆ ನೀನು ಹಾಡುತ್ತ ಕುಂತಿದ್ದೆ, ಮನಸಾರ ಕೇಳುತ್ತ ಮೈ ಮರ್ತು ನಾ ನಿನ್ನ ನೋಡುತ್ತ ನಿಂತಿದ್ದೆ, ಮನಸಾರ ಕೇಳುತ್ತ ಮೈ ಮರ್ತು ನಾ ನಿನ್ನ ನೋಡುತ್ತ ನಿಂತಿದ್ದೆ. ಆಹಾ ಆ ಓ ಓ, ಎಳೆಯ ಮಾವಿನ ಮರದ ಮ್ಯಾಲೆ ಎಳೆಯ ಸೂರ್ಯನ ಕಿರಣವು ಬಿದ್ದಾಗ ಆಹಾ ಎಂತ ಚಂದ ಕಾಣಿಸ್ತಾ ಇದ್ದೆ. ರೆಕ್ಕೆಯ ಮ್ಯಾಲಿನ ಚುಕ್ಕಿಗಳಿಗೆ ಮನಸೋತು ಹೋದೆ, ರೆಕ್ಕೆಯ ಮ್ಯಾಲಿನ ಚುಕ್ಕಿಗಳಿಗೆ ಮನಸೋತು ಹೋದೆ, ಗೆಳೆತನಕ್ಕಾಗಿ ಹಿಡಿದು ನಿನ್ನನ್ನ ಬಂಧಿಸಬೇಕೆಂದಿದ್ದೆ, ಗೆಳೆತನಕ್ಕಾಗಿ ಹಿಡಿದು ನಿನ್ನನ್ನ ಬಂಧಿಸಬೇಕೆಂದಿದ್ದೆ. ಪಂಜರ ತರುವ ಮೊದಲೇ ನೀನು ಎಲ್ಲಿಗೆ ಹೋಗಿದ್ದೆ, ಪಂಜರ ತರುವ ಮೊದಲೇ ನೀನು ಎಲ್ಲಿಗೆ ಹೋಗಿದ್ದೆ, ಮಂಜು ಕರಗಿ ನೀರಾಗುವ ಹಾಗೆ ನನ್ನಾಸೆಯು ಕರಗೀತೆ, ಮಂಜು ಕರಗಿ ನೀರಾಗುವ ಹಾಗೆ ನನ್ನಾಸೆಯು ಕರಗೀತೆ.
ತರುವ ಮೊದಲೇ ನೀನು ಎಲ್ಲಿಗೆ ಹೋಗಿದ್ದೆ, ಮಂಜು ಕರಗಿ ನೀರಾಗುವ ಹಾಗೆ
ಆಹಾ ಓ ಓ ಲ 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 ಲ.
ಅಣ್ಣ ವೈರಮುಡಿ ಅಣ್ಣ, 25 ವರ್ಷಗಳ ಹಿಂದೆ ಕೇಳಿದ್ದೆ ಈ ಸಾಂಗನ್ನು. ಈಗ ನಿಮ್ಮ ಕಂಠದಲ್ಲೇ ಈಗ ಮೊದಲ ಬಾರಿಗೆ, ಈಗ ಎರಡನೇ ಬಾರಿಗೆ 25 ವರ್ಷಗಳ ನಂತರ ಕೇಳಿದ್ದೀನಿ ಅಣ್ಣ. ಧನ್ಯವಾದಗಳು ಅಣ್ಣ, ಹಾಡಿದ್ದಕ್ಕೆ ಧನ್ಯವಾದಗಳು.